ಚೇಂಜ್ ಇಲ್ಲಂದ್ರೆ ಚೇಂಜ್ ಮಾಡಿ ಕೊಡ್ಬೇಕಂದೇಳಿ.
ಚೇಂಜ್ ಇಲ್ಲ ನಿಮ್ಮ ಹತ್ರ.
ಇಲ್ಲ.
ಅದೇ ಅದು ಬಿಟ್ಕೊಂಡು ಕೂಗಿದ್ರೆ.
ಕೂಗಿದ್ರಲ್ಲ, ಅಧಿಕ ಪಕ್ಷ ಮಾತಾಡ್ ದೌಡಿ ಮಾತಾಡ್ತಾ ಕಣ. ಕೆಪ್ಪ ಕೊಟ್ರೆ ಇಂತಾನ ನಾನು ಮಾತಾಡೋದು ಕೇಳ. ಚಿಲ್ಡ್ರಿ ಇಲ್ದ್ರೆ ಚಿಲ್ಡ್ರಿ ಬರ್ತಕ ಬಂದು ಹೇಳುದು. ನಿಂಗೆ ಗೂಗಲ್ ಪೇ ಇತ್ತು, ಅದ್ರಲ್ಲಿ ಅಧಿಕ ಪಕ್ಷ ಯಾ ಯಾರ ಹತ್ರ ನೀನ್ ಮಾತಾಡೋದು?
ನೋಡಿ, ಅಷ್ಟೇ ಎದೆ ಮೇಲೆ ಬರ್ಬೇಡಿ.
ಹಾ, ಎದಿ ಮೇಲೆ ಮಾಡ್ತಾರೆ, ಹೋಗಿ ದಿವಾಸ್ ತಗೊಂಡ್ ಬಾ, ಹೋಗ್ ಚಿಲ್ಡ್ರಿ.
ದಲಿತ ಯುವತಿಯ ಮೇಲೆ ಹಲ್ಲೆ ಮಾಡಿದ ಮುಸ್ಲಿಂ ಮಹಿಳೆಯನ್ನ ಇಪ್ಪತ್ತ ನಾಲ್ಕು ಗಂಟೆಯ ಒಳಗೆ ಬಂಧಿಸಿದ ಪೊಲೀಸರು. ಬೈಂದೂರು ತಾಲೂಕಿನ ಗುಲ್ವಾಡಿ ಗ್ರಾಮದ ಮಾವಿನಕಟ್ಟೆ ಸರ್ಕಲ್ ಬಳಿ ಇರುವ ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡುವ ದಲಿತ ಯುವತಿಯ ಮೇಲೆ ಮುಸ್ಲಿಂ ಮಹಿಳೆ ಚಿಲ್ಲರೆ ವಿಷಯಕ್ಕೆ ಮನಸೋ ಇಚ್ಛೆ ಬಂದಂತೆ ಹಲ್ಲೆ ಮಾಡಿರುವ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ತಕ್ಷಣ ಪೊಲೀಸರು ಚುರುಕಿನ ಕಾರ್ಯಾಚರಣೆಯನ್ನು ನಡೆಸಿ ಘಟನೆ ನಡೆದ ಇಪ್ಪತ್ತ ನಾಲ್ಕು ಗಂಟೆಯೊಳಗೆ ಆರೋಪಿ ಯಾಸ್ಮಿನ್ ಅನ್ನು ಪತ್ತೆ ಹಚ್ಚಿ ಹೆಡೆಮುರಿ ಕಟ್ಟಿದ್ದಾರೆ ಎನ್ನಲಾಗಿದೆ. ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಹಾಗೂ ಕುಂದಾಪುರ ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ ಕಂಡೂರು ಪೊಲೀಸ್ ಠಾಣಾಧಿಕಾರಿ ಮತ್ತು ಸಿಬ್ಬಂದಿಗಳ ಸಹಕಾರದಿಂದ ಆರೋಪಿಯನ್ನು ಪತ್ತೆ ಹಚ್ಚಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಪೊಲೀಸರ ಕಾರ್ಯಾಚರಣೆಗೆ ದಲಿತ ಸಮುದಾಯದ ಮುಖಂಡರು ಹಾಗೂ ಸಾರ್ವಜನಿಕ ವಲಯದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಗೋಪಾಲ್ ಕಾವ್ರಾಡಿ, coastal news, Kundapura.